ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಪಾಪುಗೆ ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ನಾನು ಜೀನಿ ಕುಡಿತಾ ಇದ್ದೀನಿ. ಸೊ ಈಗ ನಾನು ಒಂದು ನಾಮಕರಣಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಹೊರಟಿದ್ದೀವಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಸೊ ಇಲ್ಲಿ ನನ್ನ ಜೊತೆ ಪಾಪನೂ ಕಂಪ್ನಿ ಕೊಡ್ತಾಳೆ, ಕಂಪ್ನಿ ಕೊಡ್ತಾ ಇರ್ತಾಳೆ ಯಾವಾಗಲೂ. ಅವಳಿಗೂ ಜೀನಿ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಅವಳು ಕೂಡ ಅವಾಗವಾಗ ಟೇಸ್ಟ್ ಮಾಡ್ತಾ ಇರ್ತಾಳೆ. ಆ್ಯಂಡ್ ಈಗ ಹೋಗ್ತಾ ಇದ್ದೀವಿ ಕಾರಲ್ಲಿ. ಆ್ಯಂಡ್ ಇಲ್ಲಿ ಹಿರಿಯೂರಲ್ಲೇ ಇರೋದು, ಒಂದು ಫಂಕ್ಷನ್ ಹಾಲಲ್ಲಿ ಇರೋದು ನಾಮಕರಣ. ಆ್ಯಂಡ್ ಇವಾಗ ಪಾಪುಗೆ ಏನಾದರೂ ಗಿಫ್ಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಏನು ತಗೊಳ್ಳೋದು ಅಂತಂದರೆ ಬಟ್ಟೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ಪಾಪುಗೆ ಬಟ್ಟೆ ತಗೊಳ್ಳೋದು ಅಂತ. ಸೊ ಇಲ್ಲಿ ರೂಪಾ ಟೆಕ್ಸ್ಟೈಲ್ಸ್ ಅಂತ, ಇದು ಹಿರಿಯೂರಲ್ಲಿ ಫೇಮಸ್. ಬಟ್ಟು ಮಕ್ಕಳು ಕ್ಲಾತ್ ಅಂತೂ ಸೂಪರಾಗಿ ಸಿಗುತ್ತೆ, ಸಖತ್ತಾಗಿರುತ್ತೆ ಮಕ್ಕಳು ಕ್ಲಾತು. ವೆರೈಟಿ ಆಫ್ ಕಲೆಕ್ಷನ್ ಸಿಗುತ್ತೆ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ನಾನು ಹೋಗಿದ ತಕ್ಷಣವೇ ಎರಡು ಸೆಕೆಂಡಲ್ಲೇ ನಾನು ಡ್ರೆಸ್ನ ಚಾಯ್ಸ್ ಮಾಡಿದೆ. ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಆರೆಂಜ್ ಕಲರು ಸಿಕ್ಕಾಪಟ್ಟೆ ಪ್ರಿಟಿಯಾಗಿದೆ. ಯಾವುದು ಬೇರೆ ಯಾವುದು ಡ್ರೆಸ್ನ ನಾನು ಸೆಲೆಕ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ನೋಡಿದ ತಕ್ಷಣವೇ ಕೈಗೆ ಎತ್ಕೊಂಬಂದು ಕೈಗೆ ಸಿಕ್ಕಿದ್ದು ಎತ್ಕೊಂಡು ಬಂದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ಈಗ ಬಿಲ್ ಮಾಡಿಸೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ಫುಲ್ಲು ದಿಲ್ದಾರಾಗಿ ಅಡ್ಡಾಡ್ಕೊಂಡು ಆರಾಮಾಗಿದ್ಲು. ಸೊ ಅವಳಿಗೆ ಈ ಥರ ಹೊರಗಡೆ ಬಂದರೆ ತುಂಬಾ ಖುಷಿ ಆಗುತ್ತೆ ಅವಳಿಗೆ. ಸೊ ಹಾಗಾಗಿ ಆಟ ಆಡ್ಕೊಂಡು ಆರಾಮಾಗಿದ್ಲು. ಸೊ ನಾನೀಗ ಬಿಲ್ಲಿಂಗ್ ಮಾಡಿಸಿ ಈಗ ಹೊರಡಬೇಕು. ಬಟ್ಟೆ ಕ್ಲಾತ್ ಮಾತ್ರ ಸಖತ್ತಾಗಿದೆ. ಮಕ್ಳಿಗೆ ಏನಾದರೂ ನೀವು ತಗೋಬೇಕು ಅಂದರೆ ರೂಪಾ ಟೆಕ್ಸ್ಟೈಲ್ಸ್ಗೆ ಬನ್ನಿ, ಹಿರಿಯೂರಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಿರಿಯೂರಲ್ಲಿ ಯಾವ ಶಾಪಲ್ಲಾದ್ರೂ ಬಟ್ಟೆ ಮಾತ್ರ ಸೂಪರಾಗಿರುತ್ತೆ. ಆ್ಯಂಡ್ ಗೋಲ್ಡು ಕೂಡ ಹಿರಿಯೂರಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಗೋಲ್ಡು ಶಾಪಿಂಗ್ ಮಾಡಬೇಕಂದ್ರೂ ಹಿರಿಯೂರಲ್ಲಿ ತಗೊಳ್ಳಿ. ಆ್ಯಂಡ್ ಬಟ್ಟೆ ಶಾಪಿಂಗ್ ಮಾಡಬೇಕಂದ್ರೂ ಹಿರಿಯೂರಲ್ಲಿ ತಗೊಳ್ಳಿ. The best shopping ಮಾಡೋದಕ್ಕೆ ಹಿರಿಯೂರು ಬೆಸ್ಟು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಬಂದ್ವಿ ಇಲ್ಲಿಗೆ, ಒಂದು ಹೋಟೆಲಿಗೆ ಬಂದ್ವಿ. ಸೊ ಇಲ್ಲೇ ಅಲ್ಲಿ ಫಂಕ್ಷನ್ ಮಾಡ್ತಾ ಇರೋದು. ಸೊ ಕರೆಂಟ್ ಇರಲಿಲ್ಲ, ಹಾಗಾಗಿ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿ ಹೋಗೋದಕ್ಕಾಗಲಿಲ್ಲ, ಕರೆಂಟ್ ಇರಲಿಲ್ಲ. ಸೊ ಬಂದ್ವಿ, ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು, ಕರೆಂಟು ಕೂಡ ಹೋಗಿತ್ತು. ಪಾಪ ಇಲ್ಲಿ ಪಾಪು ಕೂಡ ಕೂತ್ಕೊಂಡಿತ್ತು, ಯಾರ್ದೋ ಗೊತ್ತಿಲ್ಲ. ಸೊ ನಮ್ಮ ಪಾಪು ಹಗಲೆಲ್ಲ ಅವಳನ್ನ ಕೈ ಎಳೆಯೋದು, ಮಾತಾಡ್ಸೋದು ಮಾಡ್ತಾಯಿದ್ಲು. ಅವಳಿಗೆ ಮಕ್ಕಳು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವಳೇ ಪಾಪು, ಅವಳಿಗೆ ಒಂದು ಪಾಪು ನೋಡಿದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಯಾ ಕೊನೆವರೆಗೂ ವಿಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಮಾಡು. ಈ ಕಡೆ ತಿರ್ಗು. ಎಷ್ಟು ಗಂಟೆಗೆ ಬರ್ತಾರೆ? ಎಷ್ಟು ಗಂಟೆ ಬರ್ತಾರೆ?
ಗೊತ್ತಿಲ್ಲ, ಬರ್ತೀನಂತ ಹೇಳಿದ್ರು, ಬಂದಿಲ್ಲ.
ಹಾಂ ಸರಿ ಆಯ್ತು. ಸೂಪರ್, ಚೆನ್ನಾಗಾಯ್ತು. ಅಲ್ಲಿಂದ ಬಂದ? ಹೌದಾ? ಬಿಡಮ್ಮ ಕೈತು. ಎದ್ ನಿಂತ್ಕ. ಹ್ಮ್ ಏ ಎಳಿಬಾರ್ದಪ್ಪ ಪಾಪು. ಇಸ್ಕ ಸ್ವೀಟು. ಹಾ ಸ್ಯಾರಿ ಚೆನ್ನಾಗಿ ಕಾಣುತ್ತೆ, ಸ್ಯಾರಿ ಚೆನ್ನಾಗಿ ಕಾಣುತ್ತೆ. ಹಾ ಚೆನ್ನಾಗಿ ಕಾಣುತ್ತೆ, ಓ ಮ್ಯಾಚಿಂಗ್ ಚೆನ್ನಾಗಿದೆ. ರೌಂಡ್ ಹಾಕೊಂದು.
Hi guys. ಹಾ, ಹಾಯ್ ಗಾಯ್ಸ್. ಇವಾಗ ಆಂಟಿ ಹಾಯ್ ಗಾಯ್ಸ್. ಫೋನ್ ಹಿಡ್ಕೊಂಡು ಹಾಯ್ ಗಾಯ್ಸ್ ಅಂತ ಹೇಳಮ್ಮ ಅಂತವಳೆ. ಹಾ ಹಾ. ನಂದನ. Hi guys. ಹಾ, ಪೆನ್ ತೆಗಿಯಪ್ಪ.
ವಿದ್ಯಾ, ಕೈಯಲ್ಲಿ ಒಂದು ಆಪಲ್ ಹಿಡ್ಕೊಂಡಿದ್ದಲ್ಲ, ಇಲ್ಲೇ ಎಲ್ಲಿ ಬಿಸಾಕಿದ್ಲು? ಪೆನ್ ತೆಗೆ, ಪೆನ್ ಕೊಡ್ತೀನಿ.
ಹಾ.
ಇದು ವಿದ್ಯಾ ಅವ್ರ ಚಿಕ್ಕಮ್ಮ.
ಹಾ, ಅವಾಗಿಂದ ಪಾಪ ಸರ್ವ್ ಮಾಡ್ತವ್ರೆ.
ಥರ್ಡ್.
ಅಮ್ಮ ಹಾಕ್ತಾರೆ ಎಲ್ಲರಿಗೆ.
ಇವಾಗಲೇ ಹಾಕೊಂತೀರಲ್ಲ?
ಅಕ್ಕ, ಸ್ವಲ್ಪ.
ಇಲ್ಲಿ ಅಜ್ಜಿ ಕೊಟ್ಟ, ಅಜ್ಜಿ ಹತ್ರ ಕೊಡು. ಅಲ್ಲಿ ಅಲ್ಲಿಗೆ ಹಚ್ಕೊಂತಾರ ಯಾರಾದ್ರು? ಏನಪ್ಪ, ಚೆನ್ನಾಯ್ತಾ? Super super. ಹ್ಮ್.
ಅದು ಬಾಂಬೆ ಹೋಗ್ಬಿಟ್ಟಲ್ಲ, ಅದು ಇದು ಅಕ್ಕ ಕೊಡ್ಸಿದ್ದು. ಅದು ಬಾಂಬೆ ಸ್ಟೈಲ್ ನೋಡು ಎಲ್ಲ.
ಕಲರ್ ಚೆನ್ನಾಗಿ ಕಾಣುತ್ತೆ. ಅಲ್ಲ ಪಾಪು, ಇಲ್ಲಿ ಇಲ್ಲಿ ಪಾಪು. ಹೈ ಹಾ ನೋಡು, ಅವಳು ಎಷ್ಟು ಚೆನ್ನಾಗಿ ಸೈಲೆಂಟ್ ಆಗಿದ್ದಾಳೆ.
ಓಕೆ ಗೈಸ್, ಫಂಕ್ಷನ್ ಎಲ್ಲ ಮುಗೀತು. ಈಗ ಫೋಟೋಶೂಟ್ ನಡೀತಾ ಇದೆ. ಆ್ಯಂಡ್ ಎಲ್ಲರೂ ಪಾಪುಗೆ ಬೆಸ್ಟ್ ವಿಶ್ ಕಳಿಸಿ. ಸೊ ಅವಳು ಪಾಪ ತುಂಬ ಅಳ್ತಾ ಇದ್ಲು, ದೃಷ್ಟಿಯಾಗಿದೆ ಅನಿಸುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಫಂಕ್ಷನ್ ಕೂಡ. ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಬರಲಾ? Bye, take care, lots of love, thanks for watching.